ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ವಿರಾಜ್ ಸರ್, ಇದಕ್ಕೆ ನಾನು ನಿಮಗೆ ಸಲಿಗೆ ಕೊಡಲ್ಲ ಅನ್ನೋದು. ಕೊಟ್ಟರೆ ಸಾಕು, ಎಷ್ಟು ಕಾಡ್ತೀರ ನೋಡಿ ಎಂದಳು ಚಾಡಿ ಹೇಳುವಂತೆ. ಚೂರ ಚೂರು ಬಂಗಾರಿ, ಅರ್ಧ ಗಂಟೆ ಮಲಗಿದ್ದು ಹೋಗ್ತೀನಿ ಎಂದು ಅಪ್ಪಿ ಅವಳ ಕೋಳಿಗೆ ಚುಂಬಿಸಿದ. ಸಿರಿಗೆ ಮೈ ನಡುಗಿತು. ಅವನಿಗೆ ಗೊತ್ತು ಅವಳ ಬಾಯಲ್ಲಿ ಸತ್ಯ ಯಾವಾಗ ಈಚೆ ಬರುತ್ತೆ ಅಂತ. ಬಂಗಾರಿ, ಈಗ ನಾನು ಇಲ್ಲೇ ಇದ್ದರೆ ಏನಾಗತ್ತೆ ಎನ್ನುತ್ತಾ ಅವಳ ಕೈಗಳಿಗೆ ಕೈ ಸೇರಿಸಿದ. ವಿರಾಜ್ ಸರ್, ಇದು ಎಂದು ಅವಳ ತೊದಲು ನುಡಿ ಶುರುವಾಯಿತು. ಮಂಡೋದರಿ, ನನಗೆ 4 ವರ್ಷದಿಂದ ತಪಸ್ಸಿನಲ್ಲಿದ್ದು ಬೋರಾಗಿದೆ. ತಪೋಭಂಗ ಮಾಡಿಕೊಂಡ್ರೆ ತಪ್ಪೇನಿಲ್ಲ ಅನಿಸುತ್ತೆ ಎನ್ನುತ್ತಾ ಮುದ್ದು ಮಾಡಲು ಶುರು ಮಾಡಿದ. ಈಗ ತಪ್ಪು ಮಾಡೋ ಟೈಮ್ ಅಲ್ಲ ಅವರು ಎಂದು ಕಣ್ಮುಚ್ಚಿದವಳು ಅವನ ಮುತ್ತಿಗೆ ಕರಗಲು ಶುರು ಮಾಡಿದಳು. ಯಾರು ಬಂಗಾರಿ ಎನ್ನುತ್ತಾ ಸೆರಗಿಗೆ ಕೈ ಹಾಕಿದ. ವಿರಾಜ್ ಸರ್ ಎನ್ನುತ್ತಾ ತಡೆಯಲು ನೋಡಿದಳು. ಅವಳ ಕೈಗೆ ಮುತ್ತಿಟ್ಟು ಬರಿದಾದ ನಡು ಸವರುತ್ತಾ ಈಗ ಯಾರು ಬಂದರೆ ಏನಾಗುತ್ತೆ ಎಂದು ಪ್ರಶ್ನೆ ಮಾಡಿದ. ವಿರಾಜ್ ಸರ್ ಪ್ಲೀಸ್ ಬಿಡಿ, ಅಪ್ಪ ಬಂದರೆ ಎಂದಳು ಮೆತ್ತಗೆ. ಬರಲಿ ಬಿಡು ಬಂಗಾರಿ, ಬಂದರೆ ಹಾಯ್ ಮಾಬಾ ಅಂತೀನಿ ಎನ್ನುತ್ತಾ ಕೆನ್ನೆಗಳಿಗೆ ಮುತ್ತಿಟ್ಟ. ಮತ್ತೆ ವಿದ್ಯುತ್ ಬಂದರೆ ಎಂದಳು. ಅವನು ಮುತ್ತುಗಳಿಗೆ ಮೈಮರೆಯುತ್ತಾ ಬರಲಿ ಬರಲಿ ಬಿಡ ಆಫ್ ಶರ್ಟ್, ಬಾಮೈದನಿಗೊಂದು ಹಲೋ ಹೇಳ್ತೀನಿ ಎನ್ನುತ್ತಾ ಹಣೆಗೆ ಗಲ್ಲಕ್ಕೆ ಮುತ್ತಿಟ್ಟ. ಇನ್ನಷ್ಟು ಅವನ ಮುತ್ತುಗಳಲ್ಲಿ ಮೈಮರೆತು ಚೋಟು ಬಂದರೆ ಎಂದಳು. ಬರಲಿ ಬಿಡ ಬಂಗಾರಿ, ನನ್ನ ಮಗನಿಗೊಂದು ಎಂದು ತುಟಿ ಬಳಿ ಬಾಗಿದ. ತಕ್ಷಣ ಅವನ ಫೋನ್ ರಿಂಗ್ ಆಯಿತು. ಇಬ್ಬರಿಗೂ ಎಚ್ಚರವಾಯಿತು. ತಾನು ಏನು ಹೇಳಿದೆ ಎಂದು ನೆನೆದ ಸಿರಿಗೆ ತುಸು ಗಾಬರಿಯಾಗಿ ಅವನನ್ನು ಹಿಂದಕ್ಕೆ ದೂಡಿ ಎದ್ದು ಕುಳಿತು ಸೆರಗು ಸರಿಪಡಿಸಿಕೊಂಡ್ರೆ, ಈ ಟೈಮ್ನಲ್ಲಿ ಪರಿ ಯಾಕೆ ಕಾಲ್ ಮಾಡಿದ್ಲು? ಇನ್ನೇನು ಮಂಡೋದರಿ ಬಾಯಲ್ಲಿ ಚೋಟು ಯಾರು ಅಂತ ಬಾಯಿ ಬಿಡಿಸ್ತಿದ್ದೆ, ಎಲ್ಲ ಹಾಳು ಮಾಡಿದ್ಲು. ಈ ತಂಗಿದಿರು ಅಣ್ಣಂದಿರ ಲವ್ಗಳಿಗೆ ಕತ್ರಿ ಹಾಕೋಕ್ಕೇನ ಇರೋದು, ಒಳ್ಳೆ ಶೂರ್ಪಲಕ್ಕೆ ಕಾಟನ್ ತಂದು ಎಂದು ಗೊಣಗಿ ಹೇಳು ಪರಿ ಎಂದ. ಪರಿ ಹೆಸರು ಕೇಳಿದ್ದೆ ಸಿರಿಗೆ ತನ್ನ ತಮ್ಮ ತನಗಾಗಿ ತನ್ನ ಪ್ರೀತಿನ ದೂರ ಮಾಡಿಕೊಂಡಿರೋದು ನೆನಪಾಯಿತು. ಹಾಗೆ ಬೇಸರಗೊಂಡಳು. ಅಣ್ಣ, ಅಜ್ಜಿ ಸ್ಪೀಕಿಂಗ್ ಎಂದು ಅಜ್ಜಿ ಕೈಗೆ ಮೊಬೈಲ್ ಕೊಟ್ಟಳು ಪರಿ. ರಾಣಿ ಎಂದ ಅಚ್ಚರಿಯಾಗಿ. ಹೀಗಂತೂ ಸಿರಿಗೆ ಅಜ್ಜಿ ನೆನಪಾದ್ರು. ಹಾಲ್ಕೋವಾ ಅಂತ ಅಜ್ಜಿ ಕರೀತಿದ್ದದ್ದು ನೆನೆದು ನಕ್ಕಳು. ಏನೋ ರಾಜ, ಅರಮನೆ ಬಿಟ್ಟು ಯಾವುದೋ ಅಂತಃಪುರಕ್ಕೆ ಹೋದಂಗಿದೆ ಎಂದಿತು ಅಜ್ಜಿ. ಇಲ್ಲ ಗ್ರಾನಿ, ನಾನು ಲಂಕೆ ಬಿಟ್ಟು ಎಲ್ಲಿಗೆ ಹೋಗಲಿ ಎಂದ. ಹೌದಾ, ಹಾಗಾದರೆ ಮುಂಬೈನಲ್ಲಿ ಹೊಸ ಲಂಕೆ ಕಟ್ಟಿದ್ಯಾ ರಾಜ? ನಾನಂತೂ ನಿನ್ನ ಹಳೇ ಲಂಕೆಯ ಅರಮನೆಯಲ್ಲೇ ಕೂತು ಮಾತಾಡ್ತಿದ್ದೀನಲ್ಲ ಎಂದಿತು ಮೊಮ್ಮಗನನ್ನ ಕಾಡಿಸಲು. ಹೌದಾ ಎಂದವನು, ಈ ಗ್ರಾನಿ ಯಾಕೆ ಮುಂಬೈಗೆ ಬಂದರು ಎಂದುಕೊಳ್ಳುವಾಗ, ಜೋಕ್ ಮಾಡಿದೆ ಕಣೋ, ಹೇಗಿತ್ತು ರಾಜ ಎಂದು ನಕ್ಕರು ಅಜ್ಜಿ. ಪಾಯಸಕ್ಕೆ ಉಪ್ಪು ಹಾಕಿದ ಹಾಗಿತ್ತು ಎಂದ ಕೋಪದಿ. ಆಯಿತು, ಕೆಲಸ ಮುಗಿಸಿ ಬೇಗ ಬಾ, ನಾನು ಪರಿ ಮುಂಬೈಗೆ ಬಂದಿದ್ದೀವಿ, ಈಗ ಮನೆ ಕಡೆ ಹೊರಟ್ವಿ ಎಂದಾಗ, ವಾಟ್ ಎಂದ. What what ಅಂತ ಲೇಟ್ ಮಾಡಬೇಡ್ವೋ ರಾಜ, ಎಲ್ಲಿದೆಯೋ ಅಲ್ಲಿ ಕೆಲಸ ಇಂಪಾರ್ಟೆಂಟ್, ಅವಸರವೇ ಸಂಸಾರದ ಬಿರುಕಿಗೆ ಮೂಲ ಅನ್ನೋದು ನೆನಪಿರಲಿ, ಆಮೇಲೆ ಮಾತಾಡೋಣ ಎಂದು ಕಾಲ್ ಕಟ್ ಮಾಡಿತು. ಅವನು ಅವನ ಮಂಡೋದ್ರಿ ಮನೆಯಲ್ಲಿ ಇದ್ದಾನೆ ಕಣೆ ಪರಿ, ಬರ್ತಾನೆ ಬಾ ಎಂದು ನಕ್ಕು ಕಾರ್ ಹತ್ತಿತು ಅಜ್ಜಿ. ಪರಿಗೆ ವಿದ್ಯುತ್ ಸಿಕ್ಕ ಖುಷಿ. ಹಾಗೆ ನಕ್ಕು, ಅಜ್ಜಿ ನಮ್ಮ ಚೋಟ ರಾವಣಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದಾನೆ, ಅವನು ನೋಡ್ತಿದ್ರೆ ಎಂದು ಪರಿ ಮಾತು ಮುಂದುವರಿಸುವ ಮುನ್ನವೇ, ಮಗಳನ್ನು ಕೊಟ್ಟು ಅಳಿಯ ಮಾಡ್ಕೊಳ್ಳೋಣ ಅನ್ನಿಸ್ತಿದ್ಯಾ ಎಂದು ಅಜ್ಜಿ ನಕ್ಕರು. ಈಗಂತೂ ಪರಿ ಕೆನ್ನೆಗಳು ಕೆಂಪಾದವು. ಅದಕ್ಕೆ ಮೊದಲು ನೀನು ಮದುವೆ ಆಗಬೇಕೆ ಹುಚ್ಚುಡುಗಿ, ನಡಿ ನಡಿ ಎಂದು ಅಲ್ಲಿಂದ ಹೊರಟರು. ನಾನೇನು ರೆಡಿನೇ, ವಿದ್ಯುತ್ ತಡ ಮಾಡ್ತಿರೋದು ಎಂದ್ಕೊಂಡು ಕಿರು ನಕ್ಕಳು ಪರಿ. ಅವನು ಫೋನ್ ಕಟ್ ಮಾಡಿ ಮಡದಿ ಕಡೆ ನೋಡಲು, ವಿರಾಜ್ ಸರ್ ಅಜ್ಜಿ ಕಾಲ್ ಮಾಡಿದ್ರಾ? ಪರಿ ಹೇಗಿದ್ದಾಳೆ? ಅಜ್ಜಿ ಹೇಗಿದ್ದಾರೆ? ಅಕ್ಕ, ವರುಣ್ ಸರ್ ಮತ್ತು ಕ್ಯೂಟಿ ಅವಳು ಹೇಗಿದ್ದಾಳೆ ಎಂದು ಒಬ್ಬರ ನಂತರ ಮತ್ತೊಬ್ಬರ ಬಗ್ಗೆ ಕೇಳ್ತಿದ್ದವಳ ನೋಡಿ, ಎಲ್ರಿಗೂ 4 ವರ್ಷ ಜಾಸ್ತಿ ವಯಸ್ಸಾಗಿದೆ ಅಷ್ಟೆ, ಇರೋ ಹಾಗೆ ಇದ್ದಾರೆ ಎಂದವನು, ಅದೆಲ್ಲ ಓಕೆ, ಅದೇನೋ ಎಂದು ಚೋಟು ಬಗ್ಗೆ ಮ್ಯಾಟರ್ ತೆರಿಬೇಕಿತ್ತು. ಸಿರಿಗೆ ಕಾಲ್ ಬಂತು. ಒಂದು ನಿಮಿಷ ಎಂದು ಕರೆ ನೋಡಿದವಳು, ವಿರಾಜ್ ಸರ್ ಅಪ್ಪ ಜ್ಯೂತ್ ಬರ್ತಿದ್ದಾರೆ ಅನ್ಸುತ್ತೆ ಎಂದು ಕಾಲ್ ಪಿಕ್ ಮಾಡಿ, ಎಲ್ಲಿದ್ದೀರಾ ಎಂದಳು. ಅಕ್ಕ ಇನ್ನೇನು ಅರ್ಧ ಗಂಟೆ ಮನೆಗೆ ಬರ್ತೀವಿ ಎಂದ ವಿದ್ಯುತ್. ಸರಿ ಸರಿ ಆರಾಮಾಗಿ ಬನ್ನಿ ಎಂದು ಕರೆ ಕಟ್ ಮಾಡಿ, ಎದಳಿ ಬೇಗ ಎದಳಿ ಹೊರಡಿ ಎಂದು ಅವನ ಶರ್ಟ್ ಸರಿ ಮಾಡ್ತಿದ್ದವಳನ್ನು ಕಂಡು ಮುದ್ದುಕ್ಕಿತ್ತು ಅವನಿಗೆ. ಸೊಂಟ ಬೆಳೆಸಿದ. ಅಯ್ಯೋ ಬಿಡಿ ನನ್ನ, ಹೊರಡಿ, ಅವ್ರು ಬಂದರೆ ಕಷ್ಟ, ಬೇಗ ನಡೀರಿ ವಿರಾಜ್ ಸರ್ ಎಂದು ಕೈ ಹಿಡಿದು ಮುಂದೆ ನಡೆದವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ಜಾಕೆಟ್ ಅಲ್ಲೇ ಎಂದ. ಯಾವ ಜಾಕೆಟ್ ಎಂದಳು. ಬೆಳಿಗ್ಗೆ ಇಲ್ಲೇ ಹಾಕಿದ ಜಾಕೆಟ್ ಅಲ್ಲೇ ಎಂದ. ಅದು ಅದು ವಿದ್ಯುತ್ಗೆ ಡೌಟ್ ಬಂದರೆ ಅಂತ ಅವನಿಗೆ ನಾನೇ ಪರ್ಚೇಸ್ ಮಾಡಿದ್ದು ಅಂತ ಕೊಟ್ಬಿಟ್ಟೆ ವಿರಾಜ್ ಸರ್ ಎಂದಳು. ಯಾವನ್ನ ಕೇಳಿಕೊಟ್ಟೆ, ನಾನು ಕೊಡು ಅಂದಿದ್ನಾ ಎಂದ. ಇಲ್ಲ ಎಂದಳು. ಮತ್ತೆ ಆ ಜಾಕೆಟ್ ಬೆಲೆ ಗೊತ್ತಾ ಎಂದ. ಎಷ್ಟು ಎಂದಳು. 30,000 ಎಂದ. ಅಷ್ಟೊಂದಾ ಎಂದು ಬಾಯಿ ಬಿಟ್ಟವಳ ಬಾಯಿ ಮುಚ್ಚಿ, ದುಡ್ಡು ಕೊಡು ಇಲ್ಲ ಜಾಕೆಟ್ ಕೊಡು, ಇಲ್ಲ ನಾನು ಇಲ್ಲೇ ಇದ್ದು ವಿದ್ಯುತ್ ಹತ್ರ ಜಾಕೆಟ್ ಕಿತ್ಕೊಂಡು ಹೋಗೋಕೆ ಬಿಡು ಎಂದು ಮಂಚದ ಮೇಲೆ ಕುಳಿತ. ಅವನಿಗಂತೂ ಅವಳ ಪರದಾಟ ನೋಡೋಕೆ ಏನೋ ಮಜಾ, ಆದರೆ ಸಿರಿಗೆ ಮಾತ್ರ ಸಂಕಷ್ಟ. ವಿರಾಜ್ ಸರ್ ಅವ್ರು ಬಂದರೆ ತುಂಬ ಕಷ್ಟ ಆಗುತ್ತೆ, ಪ್ಲೀಸ್ ಬರೋ ಸಂಬಳದಲ್ಲಿ ಹಿಡ್ಕೊಳ್ಳಿ, ಈಗ ಎದ್ದೇಳಿ ಪ್ಲೀಸ್ ಎಂದಳು. ಯಾವನ್ 30 ದಿವಸ ಕಾಯ್ತಾನೆ ಆ 30,000ಕ್ಕೆ? 3 ನಿಮಿಷದಲ್ಲಿ ಏನಾದರೂ ಕೊಡು, ಆಗ ಒಪ್ಕೊಳ್ತೀನಿ ಎಂದ.
3 ನಿಮಿಷಕ್ಕೆ ಏನು ಕೊಡೋಕ್ಕಾಗತ್ತೆ ಎಂದು ಸಿಟ್ಟಾದಳು. ಓಕೆ ಕೊಡಬೇಡ, 30 ನಿಮಿಷ ಎಲ್ಲ ಕಾದು 30,000 ಜಾಕೆಟ್ ತಗೊಂಡು ಹೋಗ್ತೀನಿ ಎಂದ ಗುಳಿ ಕೆನ್ನೆ ತೋರಿಸಿ. ವಿರಾಜ್ ಸರ್ ಎಂದು ತಲೆ ಮೇಲೆ ಕೈ ಹೊತ್ತಳು. ಓನ್ ಬಂಗಾರಿ ಎಂದ ಗುಳಿ ಕೆನ್ನೆ ತೋರಿಸಿ. ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದಳು ನಾಟಕೀಯವಾಗಿ ನಗುತ್ತಾ. ಅದೇ ನೀನು ಮಾಡ್ಕೋ ಬಂಗಾರಿ ಎಂದ. ವಿರಾಜ್ ಸರ್ ಎಂದು ಕಿರ್ಚಿದ್ಲು. ಧ್ವನಿ ರೈಸ್ ಎಂದ. ಇಲ್ಲ ಇಲ್ಲ, ಅದು 3 ನಿಮಿಷಕ್ಕೆ ಏನು ಕೊಡಬೇಕು ನೀವೇ ಹೇಳಿ ಎಂದವಳ ಮಾತಿಗೆ, ನನ್ನ ಬಾಡಿ ಪಾರ್ಟ್ಸ್ ಕಾಸ್ಟ್ಲಿ ಗಿಫ್ಟ್ ಕೇಳುತ್ತೆ ಕಣೆ, ಅವೆಲ್ಲ ನಿಂಗೆ ಕೊಡೋದಕ್ಕೆ 3 ನಿಮಿಷ ಸಾಲಲ್ಲ. ಏನೋ ತೂಟಿ ಮಾತ್ರ ಆಗಾಗ ಡಿಸ್ಕೌಂಟ್ ಕೊಡುತ್ತೆ, ಕೊಡೋ ಹಾಗಿದ್ರೆ ಅದಕ್ಕೆ ಏನಾದರೂ ಕೊಡು, ಕಾಂಪ್ರಮೈಸ್ ಆಗ್ತೀನಿ ಎಂದ. ಅಂದ್ಕೊಂಡೆ ನಿಮ್ಮದು ಇಂಥದ್ದೇ ಡಿಮ್ಯಾಂಡ್ ಇರುತ್ತೆ ಅಂತ ಎಂದು ವಟವಟ ಎಂದವಳ ಕೈ ಎಳೆದು ತನ್ನ ಮೇಲೆ ಕೂರಿಸಿಕೊಂಡ. ಬೇಗ, ಇಲ್ಲ ಜಾಕೆಟ್ ಜೊತೆಗೆ ಹೋಗೋದು ನಾನು ಎಂದವನ ಕಾಟಕ್ಕೆ ಮಣಿದು ತುಟಿಗೆ ಸಣ್ಣದಾಗಿ ಮುತ್ತಿಟ್ಟು ಆಯಿತು ಎದ್ದೇಳಿ ಎಂದು ಹೊರಡುವಂತಿದ್ಲು. ಯಾವನ್ನೇ ನಿಂಗೆ ಟೈಮ್ ನೋಡ್ದು ಹೇಳ್ಕೊಟ್ಟಿದ್ದು? 3 ಸೆಕೆಂಡ್ಗೆ 3 ನಿಮಿಷಕ್ಕೂ ವ್ಯತ್ಯಾಸ ಗೊತ್ತಿಲ್ವಾ? 3 ನಿಮಿಷಕ್ಕೆ 180 ಸೆಕೆಂಡ್ಸ್ ಎಂದವನು 3 ನಿಮಿಷದ ಮುತ್ತಿಟ್ಟು ಬಿಟ್ಟಾಗ ಸಿರಿಮೊಗ ಕಾಶ್ಮೀರ್ ಆಪಲ್ ಆಗಿತ್ತು. ಇನ್ನೊಂದು 3 ನಿಮಿಷ ಎಂದು ಕಾಡಿದ. ಹೊರಡಿ ವಿರಾಜ್ ಸರ್ ಎಂದು ಅವನಿಂದ ಎದ್ದಳು. ಮುಂಬಾಗಿಲಿನ ಬದಲು ಹಿಂಬಾಗಿಲಿನಿಂದ ಹೊರಡಲು ಬಾಗಿಲು ತೆರೆದಾಗ ಹೋಗ್ಬೇಕಾ ಮಂಡು ಎಂದು ರಾಗ ತೆರೆದ. ನಿಜ ಹೇಳಬೇಕು ಅಂದರೆ ಸಿರಿಗೂ ಅವನನ್ನು ಕಳಿಸೋ ಮನಸ್ಸಿಲ್ಲ, ಆದರೆ ಭಯ, ಬಿಡಬೇಕಲ್ವ. ಈಗೇನೋ ಮುದ್ದು ಮಾಡ್ತಿದ್ದಾನೆ, 4 ವರ್ಷ ದೂರ ಮಾಡಿರೋ ಮಗನ ಬಗ್ಗೆ ಗೊತ್ತಾದರೆ 3 ಅಡಿ 6 ಅಡಿ ಜಾಗ ತೋರಿಸ್ತಾನೆ ಎಂದು ನೆನೆದು ಹೌದಂತೆ ಎಂದು ಕಳುಹಿಸಬೇಕು. ಇಲ್ಲೇ ಮೂಲೆಯಲ್ಲಿರ್ತೀನಿ ಬಿಡ ಎಂದ. ಲಂಕೆ ಕಾಯ್ತಿದ್ದ ಹೊರಡಿ ಎಂದಳು. ಮಂಡೋದ್ರಿ ಇಲ್ಲದ ಲಂಕೆ ಲಂಕೆನಾ ಮಂಡು ಎಂದ. ಮಂಡೋದ್ರಿಗೆ ಆಲೋಚನೆ ಮಾಡೋಕೆ ಟೈಮ್ ಬೇಕು, ಲಂಕಾಧಿಪತಿಗಳೇ ಬೇಗ ಎಂದಳು. ಸರಿ, ವಿದಾಯದ ಉಡುಗೊರೆ ಕೊಟ್ಟು ಹೋಗ್ತೀನಿ ಎಂದವನು ಅವಳನ್ನು ಅಪ್ಪಿ, I love you Mandu, please ಒಂದು ಅವಕಾಶ, ಒಂದೇ ಒಂದು ಅವಕಾಶ ಕೊಟ್ಟು ನೋಡು, ಇನ್ಯಾವತ್ತೂ ನಾನು ನಿನಗೆ ನೋಯಿಸಲ್ಲ, ಪ್ರಾಮಿಸ್ ಎಂದು ಹಣೆಗೆ ಮುತ್ತಿಟ್ಟು ಹೊರಟ. ಸಿರಿಗೂ ಈಗ ಸ್ವಲ್ಪ ನೆಮ್ಮದಿ ಅನ್ನಿಸ್ತು. ಅವನಿಗೆ ಬಾಯಿ ಮಾಡಿ ಒಳ ನಡೆದ್ಲು. ಆದರೆ ಅಕ್ಕಪಕ್ಕದ ಇಬ್ಬರು ಹೆಂಗಸರು ಕದ್ದು ಮುಚ್ಚಿ ನೋಡ್ಬಿಟ್ಟಿದ್ರು. ಅದೇ ಅಂದ್ಕೊಳ್ತಾ ಇದ್ದೆ, ಗಂಡನ್ ಬಿಟ್ಟು ಬಂದಿರೋರ ಹಿಂದೆ ಇಂಥದ್ದೇ ಏನೋ ನವರಂಗಿ ಆಟ ಇರುತ್ತೆ ಅಂತ. ನೋಡಿದ್ಯಾ, ಯಾವುದೋ ಹಿತ್ಲು ಮನೆ ಲಿಂಕು, ಯಾರೋ ನೋಡೋಕೆ ಒಳ್ಳೆ ಬಂಗಾರದ ಮೀನಿದ್ದಂಗಿದ್ದಾನೆ. ಅಪ್ಪ ತಮ್ಮ ಮಗನನ್ನು ಕಳುಹಿಸಿ ಇವನಿಗೆ ರಸದ ಊಟನ ಹಾಕ್ತಿದ್ದಾಳೆ. ಅವನು ಅವಳನ್ನು ತಬ್ಬಿದ್ದೇನು, ಇವಳು ಅವನಿಗೆ ಬಾಯ್ ಮಾಡಿದ್ದೇನು, ಅವನು ಹಣೆಗೆ ಮುತ್ತು ಕೊಟ್ಟಿದ್ದೇನು. ನಮ್ಮ ಗಂಡಸರನ್ನ ಜೋಪಾನ ಮಾಡಬೇಕು, ನೋಡೋಕ್ಕೆ ಮಳ್ಳಿ ಮಳ್ಳಿ ರೀತಿ ಇದ್ದಾಳೆ, ಮಾಡೋದೆಲ್ಲ ಇಂಥದ್ದೇ ಕೆಲಸ ಏನೋ ಎಂದು ಸಿರಿ ಬಗ್ಗೆ ತಪ್ಪು ತಿಳಿದ್ರು. ಇದು ನೋಡೋರ ಕಣ್ಣಿಗೆ ಹಾಗೆ ಕಾಣಿಸುವಂಥ ದೃಶ್ಯವೇ. ಇತ್ತ ವಿರಾಜ್ ಹೋದ ಕೆಲ ನಿಮಿಷಕ್ಕೆ ಚೋಟು, ವಿದ್ಯುತ್ ಹಾಗೆ ರಮಣಕಾಂತ್ ಬಂದರು. ಸಿರಿ ಅವರನ್ನು ನೋಡಿ ದರ್ಶನ ಚೆನ್ನಾಗಾಯ್ತಾ ಎಂದು ವಿಚಾರಿಸ್ತಿದ್ರೆ ಮೊಮ್ಮ ಹೇಗಿದ್ದೀರಾ ನೀವು? ತಲೆನೋವು ಹೋಯ್ತಾ ಮಮ್ಮ ಎಂದು ವಿಚಾರಿಸಿದ ಚೋಟು. ಅವನ ಎತ್ತರಕ್ಕೆ ಕುಳಿತು ಹೋಯ್ತು ಬಂಗಾರ ಎಂದು ಅಪ್ಪಿ ಮುತ್ತಿಟ್ಟಳು. ಮಮ್ಮ ಪ್ರಸಾದ ತಗೊಳ್ಳಿ ಎಂದು ಅಮ್ಮನ ಬಾಯಿಗೆ ತಾನೇ ಪ್ರಸಾದ ತಿನ್ನಿಸಿದಾಗ ಚಾಮಿ ಹತ್ರ ಏನು ಕೇಳ್ಕೊಂಡ್ರು ಚೋಟ ರಾವಣರು ಎಂದು ಕೇಳಿದ್ಲು. ಪಪ್ಪನಂತೂ ನನ್ನಿಂದ ದೂರ ಮಾಡಿದ್ದೀರಾ, ಅವರನ್ನು ಹುಡುಕಿ ಕೊಡ್ತಿಲ್ಲ, ಮೊಮ್ಮಗೆ ಹುಷಾರಿಲ್ಲ, ಅಟ್ಲೀಸ್ಟ್ ಅವ್ರಿಗಾದರೂ ಹುಷಾರು ಮಾಡಿ ಅಂತ ಕೇಳಿಕೊಂಡೆ ಎಂದ ಚೋಟು. ಅದನ್ನು ಕೇಳಿದ್ದೆ ಸಿರಿಗೆ ಬೇಸರವಾಯಿತು. ಅಪ್ಪ ತಮ್ಮನ ಕಡೆ ನೋಡಿದ್ಲು. ಚೋಟಪ್ಪ, ಆ ದೇವರು ವರ ಕೊಟ್ಟರು ಕೆಲ ಸತಿ ಪೂಜಾರಿ ವರ ಕೊಡಲ್ಲಪ್ಪ ಎಂದು ಒಳ ನಡೆದ್ರು ರಮಣಕಾಂತ್. ಅವ್ರು ಹೇಳಿದ್ದು ತನಗೆ ಎಂದರಿತ ಸಿರಿ, ಚೋಟು ಆದಷ್ಟು ಬೇಗ ಮೊಮ್ಮ ಪಪ್ಪನ್ನ ಕರೆಸ್ತಾರೆ ಆಯ್ತಾ ಎಂದಳು. ಓಕೆ ಮಮ್ಮ, thanks ಎಂದ. ಪ್ರಾಮಿಸ್ ಕೇಳಲ್ವಾ ಎಂದ್ಲು. ನನಗೆ ನನ್ನ ಮೊಮ್ಮ ಪ್ರಾಮಿಸ್ ಮುರಿಯೋದು ಇಷ್ಟ ಇಲ್ಲ ಮೊಮ್ಮ ಎಂದು ಸೂಕ್ಷ್ಮ ನುಡಿ ನುಡಿದು ತನ್ನ ಮಾಮನ ರೂಮಿಗೆ ಹೋದ ಚೋಟು. ವಿದ್ಯುತ್ ಪುಟಾಣಿ ಮಾತು ಕೇಳಿ, ಅಕ್ಕ ಚೋಟುಗೆ ಭಾವನ ಬಗ್ಗೆ ಬೇಗ ಹೇಳೆ, ಅವನ ಪುಟ್ಟ ಮನಸ್ಸಿಗೆ ಜಾಸ್ತಿ ನೋವು ಮಾಡಬೇಡ್ವೆ ಎಂದು ಹೋದ. ಸಿರಿಗೂ ಇವೆಲ್ಲ ಇಷ್ಟ ಇಲ್ಲ. ಅರೆ ವಿರಾಜ್ ಯಾವಾಗ ಹೇಗಿರ್ತಾನೆ ಅಂತಲೇ ಅವಳಿಗೆ ಇನ್ನೂ ಅರ್ಥ ಆಗಿಲ್ಲ. ಹೀಗಾಗಿ ಈ ವಿಷಯ ಹೇಳಿದರೆ ವಿರಾಜ್ ಏನು ಶಿಕ್ಷೆ ಕೊಡ್ತಾನೆ ಅಂತ ಭಯ ಪಡ್ತಾ ಆಲೋಚನೆ ಪಡ್ತಿದ್ದಾಳೆ. ಹಾಗಾದರೆ ಮುಂದೆ ಈಗ ಅಜ್ಜಿ ಎಂಟ್ರಿ ಕೂಡ ಆಗಿದೆ. ಅಜ್ಜಿಗೆ ತನ್ನ ಮೊಮ್ಮಗ ಮರಿ ಮೊಮ್ಮಗನ ಬಗ್ಗೆ ಗೊತ್ತಾಗಿದೆ. ಈಗ ಸಿರಿಗೆ ಇನ್ನು ಅಜ್ಜಿ ಯಾವ ರೀತಿ ಕಾಟ ಕೊಡ್ತಾರೆ ಅಥವಾ ಸಿರಿ ಹೇಗೆ ತನ್ನ ಪಾಪುಗೆ ಹೇಳ್ತಾಳೆ ಬಡ ರಾವಣ್ ಬೇರೆ ಯಾರೂ ಅಲ್ಲ ನಿನ್ನ ಪಪ್ಪ ವಿರಾಜ್ ಸಿಂಹಾದ್ರಿ ಅಂತ. ನೋಡೋಣ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.